ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಈಗ ಸದ್ಯಕ್ಕಂತೂ ಕಾಂಗ್ರೆಸ್ನ ಪರಿಸ್ಥಿತಿ ಯಾವ ರೀತಿಯಾಗಿ ಆಗ್ಬಿಟ್ಟಿದೆ, ಅದರಲ್ಲೂ ನಮ್ಮ ಕರ್ನಾಟಕದ ಕಾಂಗ್ರೆಸ್ನಲ್ಲಿ ಅಂತಂದ್ರೆ ಬಾಯಲ್ಲಿ ಬಿಸಿ ತುಪ್ಪವನ್ನ ಇಟ್ಕೊಂಡ ಹಾಗೆ ನುಂಗೋ ಹಾಗೂ ಇಲ್ಲ, ಉಗುಳೋ ಹಾಗೂ ಇಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿಚಾರದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಫೇಸ್ ಮಾಡ್ತಾ ಇರೋ ಇಕ್ಕಟ್ಟಿನ ಸಂದರ್ಭ ಇದು ಅಂತಾನೆ ಹೇಳ್ಬೋದು. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ನಿವೇಶನ ಹಂಚಿಕೆ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಖಾಸಗಿ ದೂರನ್ನ ಆಧರಿಸಿ ರಾಜ್ಯಪಾಲರು ಸಿದ್ದರಾಮಯ್ಯನವರ ವಿರುದ್ಧ ತನಿಖೆಗೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಈ ತನಿಖೆಯ ವ್ಯಾಪ್ತಿ, ಯಾವ ಸಂಸ್ಥೆ ತನಿಖೆ ನಡೆಸಬೇಕು ಅನ್ನೋದ್ರ ಬಗ್ಗೆ ಇನ್ನೂ ಡಿಸೈಡ್ ಆಗಿಲ್ಲ. ಆದ್ರೆ ಸದ್ಯಕ್ಕಂತೂ ಹೈಕೋರ್ಟ್ ಕೊಟ್ಟಿರುವಂತಹ ತಾತ್ಕಾಲಿಕ ತಡೆ ಆದೇಶದಿಂದ ಇದೇ ತಿಂಗಳ ಇಪ್ಪತ್ತೊಂಬತ್ತರ ತನಕ ಪ್ರಕರಣದ ವಿಚಾರಣೆ ಮುಂದಕ್ಕೆ ಹೋಗಿದೆ. ಆದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆಯನ್ನ ಮುಂದುವರಿಸೋ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ತಡೆಯ ಆದೇಶವನ್ನ ತೆರವು ಮಾಡಿ ಅನುಮತಿ ಕೊಟ್ರೆ ಅದರಿಂದ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಗ್ಯಾರಂಟಿ ಅಂತಾನೆ ಹೇಳ್ಬೋದು. ಈ ವಿಚಾರದಲ್ಲಿ ಅವರೇನೋ ಕಾನೂನು ಸಮರವನ್ನ ಮುಂದುವರಿಸೋದಕ್ಕೆ ಡಿಸೈಡ್ ಮಾಡಿದ್ದಾರೆ. ಆದ್ರೆ ಅವರ ರಾಜಕೀಯ ಪರಿಣಾಮಗಳ ಬಗ್ಗೆ ಕಾಂಗ್ರೆಸ್ನಲ್ಲಿ ಒಂದು ರೀತಿ ಕಳವಳ ಶುರುವಾಗ್ಬಿಟ್ಟಿದೆ. ಸಿದ್ದರಾಮಯ್ಯನವರು ಉರುಳಿಸ್ತಾ ಇರೋ ಒಂದೊಂದು ರಾಜಕೀಯ ದಾಳಗಳಿಗೆ ಕಾಂಗ್ರೆಸ್ನ ಘಟಾನುಘಟಿ ನಾಯಕರೇ ಒಂದ್ ರೀತಿ ಕಂಗಾಲಾಗ್ಬಿಟ್ಟಿದ್ದಾರೆ. ಮುಖ್ಯಮಂತ್ರಿ ರಾಜೀನಾಮೆಗೆ ಪ್ರತಿಪಕ್ಷಗಳಾದ ಬಿಜೆಪಿ ಹಾಗೆ ಜೆಡಿಎಸ್ ಪಟ್ಟು ಹಿಡಿದು ಹೋರಾಟ ಮಾಡ್ತಾ ಇವೆ. ಆದ್ರೆ ಆ ಪಕ್ಷಗಳಲ್ಲೂ ಕೂಡ ಮುಂದಿನ ರಾಜಕೀಯ ಕಾರ್ಯತಂತ್ರದ ಬಗ್ಗೆ ಕ್ಲಾರಿಟಿನೇ ಇಲ್ಲ. ಕಾಂಗ್ರೆಸ್ನ ಒಂದು ಗುಂಪಿಗೆ ಸಿದ್ದರಾಮಯ್ಯನವರು ಸಿಎಂ ಆಗಿ ಮುಂದುವರಿಯೋದು ಸ್ವಲ್ಪನೂ ಇಷ್ಟ ಇಲ್ಲ. ಮೇಲ್ನೋಟಕ್ಕೆ ಅವರಿಗೆ ಬಹಿರಂಗವಾಗಿ ನಿಷ್ಠೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೆ ಅನೇಕ ನಾಯಕರು ಮುಂದಿನ ಮುಖ್ಯಮಂತ್ರಿ ರೇಸ್ನಲ್ಲೂ ಕೂಡ ಇದ್ದಾರೆ. ಆದ್ರೆ ಅವರಿಗೆ ಅಗತ್ಯ ಶಾಸಕರ ಸಂಖ್ಯಾಬಲ ಮಾತ್ರ ಇಲ್ಲ. ಹಾಗೊಂದು ವೇಳೆ ಮುಖ್ಯಮಂತ್ರಿ ಸ್ಥಾನ ತೆರವಾಗ್ಬಿಟ್ರೆ ಸಂದರ್ಭಕ್ಕೆ ಇರ್ಲಿ ಅನ್ನೋ ಕಾರಣಕ್ಕೆ ನಿಷ್ಠೆ ತೋರಿಸೋ ನೆಪದಲ್ಲಿ ಸಿದ್ದರಾಮಯ್ಯ ಕೃಪಾ ಕಟಾಕ್ಷ ಗಿಟ್ಟಿಸ್ಕೊಳ್ಳೋದಕ್ಕೂ ಕೂಡ ಈ ನಾಯಕರು ಪೈಪೋಟಿಗೆ ಬಿದ್ದಿದ್ದಾರೆ. ಇವೆಲ್ಲ ಚಟುವಟಿಕೆಗಳು ಅದೇನೇ ಆಗಿದ್ರು ಕೂಡ ನಿಜವಾಗ್ಲೂ ಅವರು ರಾಜೀನಾಮೆ ಕೊಡ್ತಾರಾ ಅಥವಾ ರಾಜೀನಾಮೆ ನೀಡೋ ಹಾಗೆ ಅವರಿಗೆ ಸೂಚನೆ ನೀಡುವಷ್ಟರ ಮಟ್ಟಿಗೆ ಕಾಂಗ್ರೆಸ್ ಹೈಕಮಾಂಡ್ ಸ್ಟ್ರಾಂಗ್ ಡಿಸಿಷನ್ ತಗೊಳ್ಳುತ್ತಾ? ಇದೇ ಇವಾಗ ಸದ್ಯಕ್ಕಿರೋ ಕುತೂಹಲದ ಪ್ರಶ್ನೆ. ಈಗಿನ ರಾಜಕೀಯ ಸನ್ನಿವೇಶವನ್ನ ನೋಡ್ಬಿಟ್ರೆ ಪ್ರಕರಣದ ಕಾನೂನು ಹೋರಾಟ ನಿರ್ಣಾಯಕ ಘಟ್ಟ ತಲುಪೋ ತನಕ ರಾಜೀನಾಮೆ ನೀಡದೇ ಇರೋದಕ್ಕೆ ಸಿದ್ದರಾಮಯ್ಯನವರು ಡಿಸೈಡ್ ಮಾಡಿದ್ದಾರೆ. ಅದರ ಪರಿಣಾಮವನ್ನ ಎದುರಿಸೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಪ್ರಕರಣವನ್ನ ಸುಪ್ರೀಂ ಕೋರ್ಟ್ ತನಕ ಕೊಂಡೊಯ್ಯೋದಕ್ಕೆ ಅವರು ಡಿಸೈಡ್ ಮಾಡಿದಾರಂತೆ. ಕಾನೂನು ಹೋರಾಟ ಒಂದ್ಸಲ ಶುರುವಾಗ್ಬಿಟ್ರೆ ಅದು ಎಂಡ್ ಕಾಣೋದು ಮಾತ್ರ ತುಂಬಾ ಲಾಂಗ್ ಟೈಮ್ ಆಗ್ಬಿಡತ್ತೆ. ಹೀಗಾಗಿ ಅಲ್ಲಿ ತನಕ ಯಾವುದೇ ಕಾರಣಕ್ಕೂ ಕುರ್ಚಿಯನ್ನ ಬಿಟ್ಕೊಡೋದೇ ಇರೋದಕ್ಕೆ ನಿರ್ಧರಿಸಿದಾರಂತೆ. ಸಂದರ್ಭ ಏನಾದ್ರೂ ಬೇರೆಯದ್ದೇ ಸ್ವರೂಪವನ್ನ ತಾಳಿದ್ರೆ ಹೈಕಮಾಂಡ್ ವಿರುದ್ಧ ಯುದ್ಧ ಮಾಡೋದಕ್ಕೂ ಕೂಡ ತಯಾರಾದ ಹಾಗೆ ಕಾಣಿಸ್ತಾ ಇದೆ.
ವಾಸ್ತವವಾಗಿ ಇದೇ ಕಾಂಗ್ರೆಸ್ ವರಿಷ್ಠರನ್ನ ಇಕ್ಕಟ್ಟಿಗೆ ಸಿಲುಕಿಸಿರೋದು. ರಾಜೀನಾಮೆ ಕೊಡಿ ಅಂತ ಧೈರ್ಯವಾಗಿ ಹೇಳೋ ಪರಿಸ್ಥಿತಿಯಲ್ಲಂತೂ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರಂತೂ ಇಲ್ಲ. ಈಗಾಗಲೇ ತಮ್ಮ ವಿರುದ್ಧದ ಪ್ರಕರಣವನ್ನ ಅಹಿಂದ ಹೋರಾಟದ ಅಸ್ತ್ರವಾಗಿ ಮತ್ತೆ ಬಳಸಿಕೊಳ್ಳೋದಕ್ಕೆ ಡಿಸೈಡ್ ಮಾಡಿರೋ ಸಿದ್ದರಾಮಯ್ಯ ನಿಧಾನವಾಗಿ ತಮ್ಮ ಬೆಂಬಲಿಗರ ಮೂಲಕ ಆ ವರ್ಗಗಳ ಒಲವನ್ನ ಗಳಿಸಿಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಹಿಂದುಳಿದ ವರ್ಗಕ್ಕೆ ಸೇರಿದ ಮುಖ್ಯಮಂತ್ರಿಯನ್ನ ಕೆಳಗಿಳಿಸೋದಕ್ಕೆ ಪ್ರಬಲ ಸಮುದಾಯಗಳು ಹುನ್ನಾರ ನಡೆಸಿವೆ ಅಂತ ಬಿಂಬಿಸೋ ಮೂಲಕ ಇಡೀ ಪ್ರಕರಣವನ್ನ ಬೇರೆ ಕಡೆ ತಿರುಗಿಸೋ ಪ್ಲಾನ್ ಮಾಡಿದ್ದಾರೆ. ಸಹಜವಾಗಿ ಇದು ಹೈಕಮಾಂಡ್ ಕಕ್ಕಾಬಿಕ್ಕಿಯಾಗೋ ಹಾಗೆ ಮಾಡುತ್ತೆ. ಅದೇ ಒಂದು ತಂತ್ರವನ್ನ ಈಗ ಸಿದ್ದರಾಮಯ್ಯನವರು ಅನುಸರಿಸ್ತಾ ಇರೋದು. ರಾಜ್ಯ ರಾಜಕಾರಣವನ್ನ ಸಮಗ್ರವಾಗಿ ಗಮನಿಸಿ ನೋಡಿದ್ರೆ ಬಿಜೆಪಿ ಲಿಂಗಾಯತರು ಮತ್ತು ಸಾಮಾಜಿಕವಾಗಿ ಮುಂದುವರಿದ ಸಮುದಾಯಗಳ ಪಕ್ಷವಾಗಿ ಗುರುತಿಸಿಕೊಂಡಿದೆ. ಹಿಂದುಳಿದ ವರ್ಗಗಳ ಮತಗಳನ್ನ ಸೆಳೆಯಬಲ್ಲ ವರ್ಚಸ್ಸು ಯಾವ ನಾಯಕರು ಕೂಡ ಬಿಜೆಪಿ ಪಕ್ಷದಲ್ಲಿಲ್ಲ. ಇನ್ನು ಜೆಡಿಎಸ್ ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬದ ಪಕ್ಷವಾಗಿದ್ದು ಅದಕ್ಕೆ ರಾಜ್ಯವ್ಯಾಪಿ ಬಲಿಷ್ಠ ಸಂಘಟನಾತ್ಮಕ ಶಕ್ತಿಯಂತೂ ಇಲ್ಲ. ಒಂದ್ ಕಾಲಕ್ಕೆ ಆ ಪಕ್ಷದ ಪರವಾಗಿದ್ದ ಒಕ್ಕಲಿಗರು ಈಗ ಹಂಚಿ ಹೋಗಿದ್ದಾರೆ. ಹೀಗಾಗಿ ಸಂಘಟನೆಯನ್ನ ಉಳಿಸ್ಕೊಳ್ಳೋದಕ್ಕೆ ಅನಿವಾರ್ಯವಾಗಿ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡಿಕೊಂಡೇ ಮುಂದುವರಿಬೇಕಾದಂತ ಪರಿಸ್ಥಿತಿ ಜೆಡಿಎಸ್ ನಾಯಕರಿಗಿದೆ. ಕಾಂಗ್ರೆಸ್ನಲ್ಲಿ ಉಪಮುಖ್ಯಮಂತ್ರಿ DK Shivakumar ಕೂಡ ಒಕ್ಕಲಿಗ ನಾಯಕರಾಗಿ ಬೆಳೀತಾ ಇರುವುದರಿಂದ, ಜೊತೆಗೆ ಮುಂದಿನ ಮುಖ್ಯಮಂತ್ರಿ ಸ್ಥಾನದ ಆಕಾಂಕ್ಷಿ ಕೂಡ ಆಗಿರೋದ್ರಿಂದ ಸಹಜವಾಗಿ ಸಮುದಾಯದ ಒಂದಷ್ಟು ಒಲವು ಕೂಡ ಅವ್ರ ಕಡೆ ಇದೆ ಅಂತ ಹೇಳ್ಬೋದು. ಒಟ್ಟಾರೆ ನೋಡಿದ್ರೆ ಪ್ರತಿಪಕ್ಷಗಳದ್ದು ಒಂದ್ ರೀತಿ ಎಡಬಿಡಂಗಿ ಸ್ಥಿತಿ ಅನ್ನೋದು ಕಾಣುತ್ತೆ. ಬಿಜೆಪಿಯನ್ನೇ ಉದಾಹರಣೆಯಾಗಿ ತೆಗೆದುಕೊಂಡ್ರೆ ಅಲ್ಲೂ ಕೂಡ ಭಿನ್ನಮತ, ಕಿತ್ತಾಟ ಬೀದಿಗೆ ಬಂದ್ಬಿಟ್ಟಿದೆ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ವಿರುದ್ಧ ಧ್ವನಿ ಎತ್ತಿರೋರ ಗುಂಪು ದಿನೇ ದಿನೇ ಬಲಿಷ್ಠವಾಗ್ತಾ ಇದೆ. ಇತ್ತೀಚೆಗೆ ಮೂಲ ಬಿಜೆಪಿಯವರೇ ಆದ ಸಂಘ ಪರಿವಾರದ ನಿಷ್ಠ ಮಾಜಿ ಸಚಿವ ಅರವಿಂದ ಲಿಂಬಾವಳಿ ನೇರವಾಗಿ ಅತೃಪ್ತ ಗುಂಪಿನ ಧ್ವನಿಯಾಗಿ ನಿಂತಿರೋದು ಇಲ್ಲಿ ಗಮನಿಸಬೇಕಾಗಿರೋ ವಿಚಾರ. ಇನ್ನು ರಾಜ್ಯಾಧ್ಯಕ್ಷರಾಗಿ ಭರವಸೆಯ ನಾಯಕತ್ವ ನೀಡಬಹುದು ಅನ್ನೋ ನಿರೀಕ್ಷೆಯಿದ್ದ ವಿಜಯೇಂದ್ರ ಹಳೆಯ ತಲೆಮಾರಿನ ನಾಯಕರ ಜೊತೆ ಹೊಂದಿಕೊಳ್ಳಲಾಗದೆ ತಮ್ಮದೇ ಆದ ಪ್ರತ್ಯೇಕ ಗುಂಪನ್ನ ರೆಡಿ ಮಾಡ್ಕೊಂಡಿರೋದು ಕೂಡ ಪಕ್ಷದಲ್ಲಿ ಅವರ ವಿರುದ್ಧ ಧ್ವನಿ ಪ್ರಬಲವಾಗುವುದಕ್ಕೆ ಕಾರಣವಾಗಿದೆ. ಇಂತಹ ಸನ್ನಿವೇಶದಲ್ಲಿ ಕಾಂಗ್ರೆಸ್ ಒಡಕಿನ ಲಾಭ ಪಡೆಯುವ ಸ್ಥಿತಿಯಲ್ಲಿ ಬಿಜೆಪಿ ಕೂಡ ಇಲ್ಲ. ಇನ್ನು ಬಹಳ ಮುಖ್ಯವಾಗಿ ಸಿದ್ದರಾಮಯ್ಯನವರಿಗೆ ವರವಾಗಿರೋ ಸಂಗತಿ ಇದೆ ಅಂತ ಹೇಳ್ಬೋದು. ಈ ಸೂಕ್ಷ್ಮವನ್ನ ಅರಿತಿರುವಂತ ಅವರು ತಮ್ಮ ತಂತ್ರಗಾರಿಕೆಯನ್ನ ಶುರು ಮಾಡಿದ್ದಾರೆ. ಅದರ ಒಂದು ಭಾಗ ಅನ್ನೋ ಹಾಗೆ ಇಡೀ ಸಚಿವ ಸಂಪುಟ ಹಾಗೂ ಶಾಸಕಾಂಗ ಸಭೆಗಳಲ್ಲಿ ತಮ್ಮ ಪರವಾದ ನಿಷ್ಠೆಯ ಒಗ್ಗಟ್ಟು ಮೂಡೋ ಹಾಗೆ ನೋಡ್ಕೊಳ್ಳೋದ್ರಲ್ಲೂ ಕೂಡ ಯಶಸ್ವಿಯಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಸಂದರ್ಭ ಎದುರಾದ್ರೆ ತಮಗೆ ಬಹುಮತ ಇರೋದನ್ನ ಸಾಬೀತುಪಡಿಸೋದಕ್ಕೆ ವಿಧಾನಸಭೆಯ ವಿಶೇಷ ಅಧಿವೇಶನ ಕರೆದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಒಂದು ಸಲ ಸದನದ ಒಳಗಡೆ ತಮಗೆ ಬಹುಮತ ಇರೋದೇನಾದ್ರೂ ಸಾಬೀತಾಗ್ಬಿಟ್ರೆ ಆರು ತಿಂಗಳು ತನಕ ರಾಜೀನಾಮೆ ಅಥವಾ ಅಧಿಕಾರದಿಂದ ಕೆಳಗಿಳಿಸೋ ಪ್ರಕ್ರಿಯೆ ನಡೆಯೋದು ಸಾಧ್ಯ ಇಲ್ಲ ಅನ್ನೋದು ಈ ತಂತ್ರದ ಒಂದು ಭಾಗ.
ಈ ಎಲ್ಲಾ ಬೆಳವಣಿಗೆಗಳಿಂದ ಪೇಚಿಗೆ ಸಿಕ್ಕಿರೋದು ಮಾತ್ರ ಕಾಂಗ್ರೆಸ್ ಹೈಕಮಾಂಡ್. ಒಂದ್ ವೇಳೆ ಒತ್ತಡಕ್ಕೆ ಮಣಿದು ಸಿದ್ದರಾಮಯ್ಯನವರಿಗೆ ರಾಜೀನಾಮೆ ಕೊಡಿ ಅಂತ ಸೂಚಿಸಿದ್ದೇ ಆದ್ರೆ ಅದರ ಮುಂದಿನ ಪರಿಣಾಮ ಎದುರಿಸೋದಕ್ಕೂ ಕೂಡ ಹೈಕಮಾಂಡ್ ರೆಡಿಯಾಗಿರ್ಬೇಕು. ಪಕ್ಷದಲ್ಲಿ ಅವರನ್ನ ಸರಿಗಟ್ಟೋ ಮತ್ತೊಬ್ಬ ನಾಯಕ ರಾಜ್ಯದಲ್ಲಿ ಇಲ್ಲ. ಇನ್ನು ಡಿ ಕೆ she ನಿಷ್ಠೆಯ ಹಿಂದೆ ಕೂಡ ಸಾಕಷ್ಟು ಲೆಕ್ಕಾಚಾರ ಇದೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟಿರೋ ಉಪಮುಖ್ಯಮಂತ್ರಿ DK Shivakumar ಇತ್ತೀಚೆಗೆ ಸಿದ್ದರಾಮಯ್ಯನವರ ಪರ ಅಗತ್ಯಕ್ಕಿಂತ ಸ್ವಲ್ಪ ಜಾಸ್ತಿನೇ ಬಹಿರಂಗವಾಗಿ ತಮ್ಮ ಅಚಲ ನಿಷ್ಠೆಯನ್ನ ಪ್ರದರ್ಶನ ಮಾಡ್ತಿದ್ದಾರೆ. ಇದೇ ಅನೇಕ ಡೌಟ್ಗಳಿಗೆ ಎಡೆ ಮಾಡಿಕೊಟ್ಟಿರೋದು. ಹಾಗೆ ನೋಡಿದ್ರೆ ಅವರ ವಿರುದ್ಧ ಕೂಡ ಅನೇಕ ಪ್ರಕರಣಗಳಿವೆ. ಸಿಬಿಐ, ಲೋಕಾಯುಕ್ತ ಸೇರಿದ ಹಾಗೆ ವಿವಿಧ ತನಿಖಾ ಸಂಸ್ಥೆಗಳಲ್ಲಿವೆ. ಅವರು ಆರೋಪಗಳಿಂದ ಏನು ಮುಕ್ತರಲ್ಲ. ಹೆಚ್ಚು ಸಂಖ್ಯೆಯ ಶಾಸಕರ ಬೆಂಬಲ ಡಿ ಕೆ ಶಿವಕುಮಾರ್ಗಂತೂ ಸದ್ಯಕ್ಕಿಲ್ಲ. ಇನ್ನುಳಿದ ಹಾಗೆ ಸಚಿವ ಸತೀಶ್ ಜಾರಕಿಹೊಳಿ ಅವರ ಹೆಸರು ಅಲ್ಲಲ್ಲಿ ಕೇಳಿ ಬರ್ತಾ ಇದ್ರು ಕೂಡ ಅವರನ್ನ ಒಪ್ಪುವಂತಹ ಸಂಖ್ಯೆ ಪಕ್ಷದಲ್ಲಿ ತೀರಾ ಕಮ್ಮಿ ಅಂತ ಹೇಳ್ಬೋದು. ಇನ್ನುಳಿದವರ ಪೈಕಿ ಯಾರಿಗೂ ಕೂಡ ಅಷ್ಟೊಂದು ಸಂಖ್ಯಾಬಲ ಇಲ್ಲ. ಈ ಅಂಶ ಗೊತ್ತಾಗಿರುವಂತಹ ಸಿದ್ದರಾಮಯ್ಯನವರೇ ಯಾವುದೇ ಕಾರಣಕ್ಕೂ ರಾಜೀನಾಮೆ ನೀಡಬಾರದು ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ. ಒಂದು ವೇಳೆ ಅಂತಹ ಒತ್ತಡ ಏನಾದರೂ ಎದುರಾದ್ರೆ ಬಲ ಬಲ ಪ್ರದರ್ಶನಕ್ಕೂ ಕೂಡ ರೆಡಿಯಾಗಿದ್ದಾರೆ. ಇದು ಹೈಕಮಾಂಡ್ಗೆ ತಲೆನೋವಾಗಿರೋ ವಿಚಾರ. ಈ ಬೆಳವಣಿಗೆಗಳ ವಿಚಾರದಲ್ಲಿ ಅದೇನೇ ತೀರ್ಮಾನ ಕೈಗೊಂಡ್ರೂ ಅದರಿಂದ ಕರ್ನಾಟಕದಲ್ಲಿ ಪಕ್ಷ ಇಬ್ಬಾಗವಾಗುವ ಅಪಾಯಕ್ಕೆ ಸಿಕ್ಕಾಕೊಳ್ಬಹುದು ಅನ್ನೋ ಆತಂಕ ಹೈಕಮಾಂಡ್ ನಾಯಕರನ್ನ ಕಾಡ್ತಾ ಇದೆ. ದಕ್ಷಿಣದಲ್ಲಿ ತಮ್ಮ ಸರ್ಕಾರವನ್ನ ಕಳೆದುಕೊಳ್ಳೋದಕ್ಕಂತೂ ಇಷ್ಟ ಇಲ್ಲ. ಆ ಕಾರಣಕ್ಕೆ ಕಾದು ನೋಡೋ ತಂತ್ರಕ್ಕೆ ಹೈಕಮಾಂಡ್ ಸದ್ಯ ಶರಣಾಗಿದೆ. ಇನ್ನು ಖರ್ಗೆ ಕಡೆ ಕೂಡ ಒಂದು ಚಿತ್ತ ಇದೆ. ಯಾಕಂದ್ರೆ ಕಾಂಗ್ರೆಸ್ನಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರು ಕೂಡ ಚಾಲ್ತಿಗೆ ಬರ್ತಾ ಇದೆ. ರಾಜ್ಯಸಭೆಯ ಪ್ರತಿಪಕ್ಷದ ನಾಯಕರಾಗಿರುವವರಿಗೆ ದಿಲ್ಲಿಯಲ್ಲಿ ಹೆಚ್ಚು ಒತ್ತಡದ ಕೆಲಸಗಳೇನು ಅಷ್ಟೊಂದಿಲ್ಲ. ಕೇಂದ್ರ ರಾಜ್ಯ ಸರ್ಕಾರಗಳಲ್ಲಿ ಪ್ರಮುಖ ಖಾತೆಗಳ ಸಚಿವರಾಗಿ, ಸಂಸತ್ತಿನ ಉಭಯ ಸದನಗಳ ಪ್ರತಿಪಕ್ಷದ ನಾಯಕರಾಗಿ ಕೂಡ ಕಾರ್ಯನಿರ್ವಹಿಸಿರುವವರು ವಿವಾದಗಳಿಂದ ಹೊರತಾದ ಎಲ್ಲಾ ಸಮುದಾಯಗಳ ವಿಶ್ವಾಸ ಗಳಿಸಿರೋ ನಾಯಕ. ಕೆಪಿಸಿಸಿ ಅಧ್ಯಕ್ಷರಾಗಿ ಕೂಡ ರಾಜ್ಯದಲ್ಲಿ ಪಕ್ಷಕ್ಕೊಂದು ಸುಭದ್ರ ನೆಲೆ ಕಲ್ಪಿಸಿರೋ ಹೆಗ್ಗಳಿಕೆ ಕೂಡ ಅವರಿಗಿದೆ. ಮುಖ್ಯಮಂತ್ರಿಯಾಗುವ ಅವಕಾಶ ಮೂರು ಸಲ ತಪ್ಪಿ ಹೋಗಿರೋದ್ರ ಬಗ್ಗೆ ಬೇಸರ ಕೂಡ ಇದೆ. ಹಾಗಂತ ಹಠಕ್ಕೆ ಬಿದ್ದು ಮುಖ್ಯಮಂತ್ರಿ ಸ್ಥಾನಕ್ಕೆ ಸ್ಪರ್ಧೆಗೆ ಅವರು ಇಳಿಯೋ ಸಾಧ್ಯತೆಗಳು ಕೂಡ ಕಮ್ಮಿ. ಒಂದ್ ವೇಳೆ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ಕೊಡೋದು ಕನ್ಫರ್ಮ್ ಆದ್ರೆ ಅದರಿಂದ ಆಗಬಹುದಾದ ರಾಜಕೀಯ ನಷ್ಟವನ್ನ ಸರಿದೂಗಿಸೋದಕ್ಕೆ ಖರ್ಗೆ ಅವರಿಗಿಂತ ಸಮರ್ಥ ನಾಯಕ ಕಾಂಗ್ರೆಸ್ನಲ್ಲಿ ಇನ್ನೊಬ್ರಿಲ್ಲ ಅಂತ ಹೇಳ್ಬೋದು. ಆದ್ರೆ ಈ ಬೆಳವಣಿಗೆಗಳನ್ನ ಗಮನಿಸ್ತಾ ಇರೋ ಬಿಜೆಪಿ ಹಾಗೂ ಜೆಡಿಎಸ್ ಸಂದರ್ಭವನ್ನ ತಮ್ಮ ಅನುಕೂಲಕ್ಕೆ ಹೇಗೆ ಬಳಸ್ಕೊಳ್ಳುತ್ತೆ ಅನ್ನೋದ್ರ ಮೇಲೆ ಇದೆಲ್ಲವೂ ಕೂಡ ಡಿಪೆಂಡ್ ಆಗುತ್ತೆ. ಇನ್ನು ಕೇಂದ್ರ ಸಚಿವರಾಗಿರೋ ಕುಮಾರಸ್ವಾಮಿ ಅವರಿಗೆ ಮತ್ತೆ ಮುಖ್ಯಮಂತ್ರಿಯಾಗೋ ಹಂಬಲ ಅಂತೂ ಇದೆ. ಅದಕ್ಕೆ ಬಿಜೆಪಿ ಬೆಂಬಲದ ಜೊತೆಗೆ ಅಗತ್ಯ ಸಂಖ್ಯೆಯ ಶಾಸಕರ ಬೆಂಬಲ ಕೂಡ ಬೇಕಾಗುತ್ತೆ. ಸಂಖ್ಯಾಬಲ ಅಂತೂ ಇಲ್ಲ, ಆದ್ರೆ ಜೆಡಿಎಸ್ ಜೊತೆಗಿನ ಮೈತ್ರಿ ಕುರಿತಾಗಿ ಬಿಜೆಪಿಯಲ್ಲೇ ಒಂದಷ್ಟು ಅಪಸ್ವರಗಳಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ಅದು ಸಾಧ್ಯ ಕೂಡ ಇಲ್ಲ. ಈ ಲೆಕ್ಕಾಚಾರಗಳ ಬಗ್ಗೆ ಕಂಪ್ಲೀಟ್ ಆಗಿ ತಿಳ್ಕೊಂಡಿರುವಂತಹ ಸಿದ್ದರಾಮಯ್ಯನವರು ತಮ್ಮ ಒಂದೊಂದೇ ರಾಜಕೀಯ ದಾಳ ಉರುಳಿಸೋದಕ್ಕೆ ಶುರು ಮಾಡಿದ್ದಾರೆ. ಕಾಂಗ್ರೆಸ್ ವರಿಷ್ಠರದ್ದು ಮಾತ್ರ ಉತ್ತರಕ್ಕೆ ತಡಕಾಡೋ ಸ್ಥಿತಿ ಅಂತ ಹೇಳ್ಬೋದು. ಯಾಕಂದ್ರೆ ಸಿದ್ದರಾಮಯ್ಯನವರನ್ನ ರಾಜೀನಾಮೆ ಕೊಡಿ ಅಂತ ಹೇಳೋ ಪರಿಸ್ಥಿತಿಯಲ್ಲೂ ಇಲ್ಲ, ಹಾಗೆ ಸುಮ್ಮನಿರೋದಕ್ಕೂ ಕೂಡ ಆಗೋದಿಲ್ಲ ಅನ್ನುವಂಥ ಪರಿಸ್ಥಿತಿ ಇದೆ. ಹಾಗಂತ ಸಿದ್ದರಾಮಯ್ಯನವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸ್ಬಿಟ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಬಹು ದೊಡ್ಡ ನಷ್ಟವಾಗೋ ಚಾನ್ಸಸ್ ಕೂಡ ಇರುತ್ತೆ. ಯಾಕಂದ್ರೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರಿಗೆ ಇರುವಷ್ಟು ವರ್ಚಸ್ಸು ಇನ್ಯಾವ ನಾಯಕರಿಗೂ ಕೂಡ ಇಲ್ಲ. ಡಿ ಕೆ she ಅಂತ ಬಂದರೂ ಕೂಡ ಅವ್ರ ಮೇಲೂ ಕೂಡ ಸಾಕಷ್ಟು ಆರೋಪಗಳಿದೆ. ಹೀಗಾಗಿ ಈ ವಿಚಾರದಲ್ಲಿ ಹೈಕಮಾಂಡ್ ಅರ್ಜೆನ್ಸಿ ಮಾಡೋ ಹಾಗೆ ಇಲ್ಲ, ಕಾದು ನೋಡೋ ತಂತ್ರಕ್ಕೆ ಮೊರೆ ಹೋಗಿದೆ. ಇದರ ಪರಿಣಾಮ ಏನಾಗಬಹುದು? ಸಿದ್ದರಾಮಯ್ಯನವರು ಈ ಒಂದು ಪರಿಸ್ಥಿತಿಯನ್ನ ಯಾವ ರೀತಿ ನಿಭಾಯಿಸಬಹುದು? ಸಿಎಂ ಕುರ್ಚಿಯನ್ನ ತಮ್ಮಲ್ಲೇ ಉಳಿಸ್ಕೊಳ್ತಾರಾ? ಒತ್ತಡಕ್ಕೇನಾದ್ರೂ ಮಣಿತಾರಾ? ಕಾದು ನೋಡೋಣ.